ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಕೇಸರಿ ಕುಡಿಯೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಹೇಗೆ ಕೇಸರಿನ ಸೆಲೆಕ್ಟ್ ಮಾಡಬೇಕು ಆ್ಯಂಡ್ ಯಾವಾಗಿಂದ ಕೇಸರಿನ ಕುಡಿಬೇಕು, ಪ್ರೆಗ್ನೆಂಟ್ ಟೈಮಲ್ಲಿ ಕೇಸರಿನ ಕುಡಿಯೋದ್ರಿಂದ ಮಗು ವೈಟ್ ಆಗತ್ತಾ, ಮಗು ಫುಲ್ಲು ಫೇರ್ ಆಗಿ ಹುಟ್ಟತ್ತಾ, ಅದಾದ್ಮೇಲೆ ಇನ್ನೂ ಸಾಕಷ್ಟು ಪ್ರಶ್ನೆಗಳು ಆ, ಕೇಸರಿ ಬಗ್ಗೆ ಇದೆ. ಆ್ಯಂಡ್ ಹೇಗೆ ಇದನ್ನ ಪ್ರಿಪೇರ್ ಮಾಡ್ಕೊಳ್ಬೇಕು ಆ್ಯಂಡ್ ಎಷ್ಟು ಕುಡಿಬೇಕು ಕೇಸರಿನ ಆ್ಯಂಡ್ ಯಾವ ಕೇಸರಿ ರಿಯಲ್ಲು ಅಂತಂದ್ರೆ ಈಗ ಆ, ಕೇಸರಿ ಅನ್ನೋದೇ ಅಲ್ಲ, ಎಲ್ಲ ಒಂದು ಇದರಲ್ಲೂ ಸಹ ಕಲಬೆರಿಕೆ ಅನ್ನೋದು ಇದ್ದೇ ಇದೆ. ಸೊ ಯಾವ ಕೇಸರಿ ಆ, ಒಳ್ಳೆಯದು, ಹೇಗೆ ಸೆಲೆಕ್ಟ್ ಮಾಡಬೇಕು, ಇದೆಲ್ಲನೂ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ನಾನು ತರಿಸ್ಕೊಂಡಿರುವಂತಹ ಕೇಸರಿ ಫ್ರಮ್ ಕಾಶ್ಮೀರ್, ಆ, ಇದನ್ನು ಇದರ ಡೀಟೇಲ್ಸ್ ಸಹ ನಿಮಗೆ ಕೊಡ್ತೀನಿ. So let's start the video. Welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ನೀವೇನು ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಅಮ್ಮಂದಿರಿಗೆ ಹೆಲ್ಪ್ ಆಗುವಂತಹ ವಿಡಿಯೋಸು ಆ್ಯಂಡ್ ಇನ್ನೇನು ಸ್ವಲ್ಪ ದಿನದಲ್ಲಿ ನನಗೆ ಪುಟ್ಟ ಪಾಪು ಬರುತ್ತೆ, ಸೆಕೆಂಡ್ ಬೇಬಿ. ಸೊ ಆ ಬೇಬಿ ರಿಲೇಟೆಡ್ ವಿಡಿಯೋಸು ಆ್ಯಂಡ್ ಅದಿತಿ ಬಗ್ಗೆ ತುಂಬ ವಿಡಿಯೋಸ್ನ ನಾನು ಶೇರ್ ಮಾಡಿದ್ದೀನಿ. ಪೇರೆಂಟಿಂಗ್ ಟಿಪ್ಸ್ ಇರಬಹುದು ಆ್ಯಂಡ್ ಲ್ಯಾಂಗ್ವೇಜ್ ಮೈಲ್ ಸ್ಟೋನ್ಸ್ನ ಹೇಗೆ ರೀಚ್ ಮಾಡಿಸೋದು ಆ್ಯಂಡ್ ಸ್ಪೆಷಲ್ ಎಜುಕೇಷನ್ ರಿಲೇಟೆಡ್ ಸಹ ಆ, ನಾನು ವಿಡಿಯೋಸ್ನ ಶೇರ್ ಮಾಡಿದ್ದೀನಿ. ನಾನು special educator, early childhood educationist and also therapist ಆಗಿರೋದ್ರಿಂದ ಆ ಒಂದು ಕಂಟೆಂಟ್ ಸಹ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ pregnancy related, that is ಕೇಸರಿ. ಸೊ ಕೇಸರಿ ಅನ್ನೋದು ಆ, ನಮ್ಮ ಒಂದು ಸ್ಪೈಸಸ್ ಅಂತ ಏನು ಹೇಳ್ತೀವಿ, ಆ ಒಂದು ಸ್ಪೈಸಸ್ ಕ್ಯಾಟಗರಿಗೆ ಬರುತ್ತೆ. ಸೊ ಈ ಕೇಸರಿ ತುಂಬಾ ಕಾಸ್ಟ್ಲಿ, ವರ್ಲ್ಡ್ ಅಲ್ಲೇ ಇದು ಆ, ಏನು ಪ್ರೈಸ್ ತುಂಬಾ ಹೆವಿ ಇದೆ ಈ ಕೇಸರಿಗೆ. ಇದರಲ್ಲಿ ಆಬ್ವಿಯಸ್ಲಿ ಕಲಬೆರಿಕೆ ಅನ್ನೋದು ಇದ್ದೇ ಇರುತ್ತೆ. ಕೇಸರಿ ಅನ್ನೋದು ಎಲ್ಲ ವಾತಾವರಣದಲ್ಲೂ ಬೆಳೆಯೋದಿಲ್ಲ. ಆ, ಇದು ಇದಕ್ಕೆ ಸರ್ಟೈನ್ ವಾತಾವರಣ ಬೇಕಾಗತ್ತೆ, ಅಂತಹ ಒಂದು ವಾತಾವರಣದಲ್ಲಿ ಮಾತ್ರ ಬೆಳೆಯುತ್ತೆ. ಎಳೆ- ಇದನ್ನ ಬೆಳೆಯೋದು ಸಹ ತುಂಬಾ ಒಂದು ಆ, ಕಷ್ಟ ಅಂತಾನೆ ಹೇಳ್ಬೋದು. ಒಂದು ಹೂವದಲ್ಲಿ ಎರಡರಿಂದ ಮೂರು ಸ್ಟ್ಯಾಂಡ್ ಅಷ್ಟೇನೆ ಬರೋದು. ಒಂದು ಟನ್ಸ್ ಆಫ್ ಹೂವಕ್ಕೆ ತುಂಬಾ ಕಡಿಮೆ ಕೇಸರಿ ಬರುತ್ತೆ. ಅದಕ್ಕೋಸ್ಕರನೇ ಈ ಒಂದು ಕೇಸರಿ ತುಂಬಾ ಕಾಸ್ಟ್ಲಿ ಅಂತಾನೆ ಹೇಳ್ಬೋದು. ಸೊ ಕೇಸರಿ is very good for pregnant ladies. Pregnant ಲೇಡೀಸ್ಗಳು ಎಲ್ಲ ತಗೋ ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ಗಳು ತಗೊಳ್ಬೇಕಾ ಅಂದ್ರೆ ಎಸ್, ತಗೊಳ್ಬೇಕು. ಯಾಕಪ್ಪ ಮಗು ವೈಟ್ ಆಗುತ್ತಾ ಅನ್ನೋ ಪ್ರಶ್ನೆಗೆ ಇದು ವೈಟ್ ಅನ್ನೋ ಪ್ರಶ್ನೆ ಬರಲ್ಲ, ಕಲರ್ಗೆ ಇದು ಮ್ಯಾಟರೇ ಅಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಕೇಸರಿ ಕುಡಿಯೋದ್ರಿಂದ ಒಂದು ಗರ್ಭಿಣಿಯ ಒಂದು ಆ, ಆ ಒಂದು ಸ್ಟೇಜ್ ಅಲ್ಲಿ ಗರ್ಭಿಣಿ ಏನೇನನ್ನ ಫೇಸ್ ಮಾಡ್ತಿರ್ತಾರೆ ಅದಕ್ಕೆಲ್ಲಾನು ಒಳ್ಳೇದಾಗುತ್ತೆ. ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಈ ಕೇಸರಿ ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಟಿಪ್, ಯಾರು ನಿಮಗೆ ಈ ಟಿಪ್ ಹೇಳಿರೋದಿಲ್ಲ ಕೇಸರಿ ವಿಚಾರದಲ್ಲಿ. ಆ, ಕೆಲವರು ತುಂಬಾ ವರ್ಷ ಆಗಿದೆ ಮಗು ಆಗೋದು, ಮಗು ಆಗ್ತಿಲ್ಲ ಅಥವಾ ಫ್ರೀಕ್ವೆಂಟ್ ಆಗಿ ಅಬಾರ್ಷನ್ ಆಗ್ತಿದೆ, ವೆರಿ ರಿಪೀಟೆಡ್ ಅಬಾರ್ಷನ್ ಆಗ್ತಿದೆ ಅಂತ ಕೆಲವರು ಫೇಸ್ ಮಾಡ್ತಿರ್ತಾರೆ ಅಲ್ವಾ. ಸೊ ಅಂಥವರು ಸಹ ಕೇಸರಿನ ಕುಡಿಯೋದ್ರಿಂದ ತುಂಬಾ ಒಳ್ಳೇದು. ಇದನ್ನ ಕಪಲ್ಸ್ ಇಬ್ರು ಗಂಡ ಹೆಂಡತಿ ಇಬ್ರು ಕೇಸರಿನ ಕುಡಿಬೋದು. ಇದು ನಮ್ಮ ಒಂದು ಕನ್ಸೆಪ್ಷನ್ ಟೈಮ್ಗೆ ಹೆಲ್ಪ್ ಆಗುವಂತಹ ಒಂದು ಬಾಡಿನ ಚೇಂಜಸ್ ಮಾಡ್ತಾ ಹೋಗುತ್ತೆ ಹೆಲ್ದಿ ಫಾರ್ಮ್ ಅಲ್ಲಿ. ಸೊ ಕೇಸರಿ ತುಂಬಾ ಒಳ್ಳೇದು, ಎಲ್ಲರಿಗೂ ಕೊಡ್ಬೋದು. ಈವನ್ ಮಕ್ಳಿಗೂ ಸಹ ನಾವು ಮಕ್ಕಳಿಗೆ ನಾವು ಇದನ್ನ ಮಾಡ್ತೀವಲ್ಲ, dry fruits powder, dry fruits laddu, ಅದಾದ್ಮೇಲೆ ಬೇರೆ ರೀತಿಯಾದ ಡ್ರೈ ಫ್ರೂಟ್ಸ್ ಐಟಮ್ಸ್ಗೆ ನಾವು ಮಕ್ಕಳಿಗೆ ಈ ಕೇಸರಿನ ಬಳಸ್ಬೋದು. ಅಂಡ್ ವಯಸ್ಸಾದವರು ಸಹ ಕೇಸರಿನ ತಗೊಳ್ಬೋದು. ನಮ್ಮ ನಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಯಾವ ರೀತಿ ಇದೆ ಅಂತಂದ್ರೆ, ಕೇಸರಿ ಅಂತಂದ್ರೆ ಪ್ರೆಗ್ನೆಂಟ್ ಲೇಡೀಸ್ಗಳು ಅಷ್ಟೇ ತಗೊಳ್ತಾರೆ, ಯಾವುದೋ ಕೆಲವು ಸ್ವೀಟ್ಗಳಲ್ಲಿ ಮಾತ್ರ ಕೇಸರಿ ಹಾಕಿರ್ತಾರೆ. ಹಾಗೆಲ್ಲ ಕೇಸರಿ ಅನ್ನೋದು ತುಂಬಾ ಒಳ್ಳೇದು. ಅಂಡ್ ಕೇಸರಿನ ಹಾಕೊಂಡು ಕುಡಿಬೇಕು ಅಂತ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ಗೊತ್ತಿರುತ್ತೆ. ಎಷ್ಟು ಹಾಕೊಂಡು ಕುಡಿತಾರೆ ಅಂತಂದ್ರೆ ಅಷ್ಟು ನೆಸೆಸಿಟಿನೇ ಇರೋದಿಲ್ಲ. ತುಂಬಾ ಕೇಸರಿನ ಯೂಸ್ ಮಾಡೋದ್ರಿಂದ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ಅದು ಹಾರ್ಮ್ಫುಲ್ಲೇ ಆಗಿರುತ್ತೆ. ಎಷ್ಟು ಯೂಸ್ ಮಾಡಬೇಕು ಅಂಡ್ ಹೇಗೆ ಯೂಸ್ ಮಾಡಬೇಕು. ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ಕೇಸರಿನ ತುಂಬಾ ಬಾಯ್ಲ್ ಮಾಡ್ತಾರೆ, ಆ ರೀತಿನೂ ಸಹ ಮಾಡಬಾರ್ದು. ಕೇಸರಿನ ಎಷ್ಟು ಹಾಕಬೇಕು, ಯಾವಾಗ ಹಾಕಬೇಕು, ಯಾವಾಗ ಕುಡಿಬೇಕು, ಇದು ಎಲ್ಲ ತಿಳ್ಕೊಳ್ಳೋದು ಇಂಪಾರ್ಟೆಂಟ್. ಅಂಡ್ ಹೇಗೆ ಕೇಸರಿ ಹಾಲನ್ನ ಪ್ರಿಪೇರ್ ಮಾಡ್ಕೊಂಡು ಕುಡಿಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಕೇಸರಿ ಹಾಲನ್ನ ಎಷ್ಟು ಹಾಕೊಳ್ ಕೇಸರಿ ಹಾಲನ್ನ ಹೇಗೆ ಮಾಡ್ಕೊಳ್ಳೋದು, ಯಾವಾಗಿಂದ ಕುಡಿಬೇಕು, ಅದೆಲ್ಲನೂ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಸೊ ಮೊದಲಿಗೆ ಯಾವಾಗಿಂದ ಕುಡಿಬೇಕು? ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ಫೈವ್ ಮಂತ್ಸ್ ಕಂಪ್ಲೀಟ್ ಆಗ್ತಿದೆ, ಇನ್ನೇನು ಸಿಕ್ಸ್ ಮಂತ್ಸ್ ಸ್ಟಾರ್ಟ್ ಆಗ್ತಿದೆ ಅನ್ನುವಂಥ ಟೈಮಲ್ಲಿ ನೀವು ಈ ಕೇಸರಿ ಹಾಲನ್ನ ಕುಡಿಬೇಕು. ಯಾವ ಟೈಮ್ ಬೆಸ್ಟ್ ಅಂತಂದ್ರೆ ನೈಟ್ ಮಲ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಕುಡಿದು ಇದನ್ನ ಮಲ್ಕೊಳ್ಬೇಕಾಗತ್ತೆ. ಆ ತುಂಬಾ ಕೇಸರಿ ಕುಡಿಯೋದ್ರಿಂದನೂ ಸಹ ನಿಮ್ಗೆ ಒಳ್ಳೇದಲ್ಲ. ಕೆಲವರು ಹತ್ತರಿಂದ ಹನ್ನೆರಡು ಸ್ಟ್ರಾಂಡ್ ಅಂತ ಹೇಳ್ತೀವಿ. ಸ್ಟ್ರಾಂಡ್ ಅಂತಂದ್ರೆ ಒಂದು ದಳ ಅಂತ ಹೇಳ್ಬೋದು, ಒಂದೊಂದು ದಾರ ತರ ಇರುತ್ತಲ್ಲ. ಸೊ ಆ ಮಗು ವೈಟ್ ಆಗುತ್ತೆ ಅನ್ನುವಂತಹ ಮಿತ್ತಿದೆ ಅಲ್ಲ ನಮ್ಮ ಒಂದು ಇದ್ರಲ್ಲಿ. ಸೊ ಅದಕ್ಕೋಸ್ಕರ ಕೇಸರಿನ ಜಾಸ್ತಿ ಹಾಕೊಂಡು ಕುಡಿತಾರೆ. ತುಂಬಾ ಜಾಸ್ತಿ ಕುಡಿದ್ರೆ ನಿಮ್ಗೆ ಎಫೆಕ್ಟ್ ಆಗುತ್ತೆ. ಸೊ ಜಾಸ್ತಿ ಕುಡಿಬೇಡಿ. ಎರಡರಿಂದ ಮೂರು ಅಥವಾ ಮೂರಿಂದ ನಾಲ್ಕು ಸ್ಟ್ರಾಂಡ್ ನೀವು ಪ್ರತಿದಿನ ಕೇಸರಿ ಹಾಲ್ ಹಾಲ್ಗೆ ಕೇಸರಿನ ಹಾಕೊಂಡು ಕುಡಿದ್ರೆ that is best. ನಿಮ್ಮ ಒಂದು ಯೂಟ್ರಸ್ಗೆ, ನಿಮ್ಮ ಗರ್ಭಕೋಶಕ್ಕೆ ಇದು ತುಂಬಾ ಒಳ್ಳೇದು. ಸೊ ಈಗ ಏನೆಲ್ಲ ಬೆನಿಫಿಟ್ಸ್ ಇದೆ ಈ ಕೇಸರಿಯಿಂದ ಅಂತ ಮಾತಾಡೋಣ. ಪ್ರೆಗ್ನೆಂಟ್ ಅಂತಂದ್ರೇನೆ ಒಂದು ನಮ್ಮ ಒಂದು ಗರ್ಭಾವಸ್ಥೆ ಒಂದು ಈ ಟೈಮಲ್ಲಿ ಪ್ರೆಷರ್ ಬೀಳ್ತಾ ಇರತ್ತೆ ಯೂಟ್ರಸ್ಗೆ. ಸೊ ಈ ಕೇಸರಿ ತಗೊಳ್ಳೋದ್ರಿಂದ ನಮ್ಮ ಒಂದು ಗರ್ಭಕೋಶದ ಒಂದು ಆರೋಗ್ಯನ ತುಂಬಾ ಚೆನ್ನಾಗಿ ಕಾಪಾಡುತ್ತೆ. ಗರ್ಭಕೋಶಕ್ಕೆ ಪ್ರೆಷರ್ ಬೀಳ್ತಿರೋದ್ರಿಂದ ನಮ್ಮ ಬಾಡಿಯಲ್ಲಿ ಸಾಕಷ್ಟು ಚೇಂಜಸ್ ಆಗ್ತಿರುತ್ತೆ, ಎಲ್ಲ ಆರ್ಗನ್ಸ್ಗಳ ಒಂದು ಕಂಪ್ರೆಷನ್ ಆಗ್ತಿರುತ್ತೆ. ಯಾಕಂತಂದ್ರೆ ಯೂಟ್ರಸ್ ಅನ್ನೋದು ತುಂಬಾ ಜಾಸ್ತಿ ದೊಡ್ಡದಾಗಿ ಬೆಳೀತಾ ಇರತ್ತೆ. ಅಂದ್ರೆ ಮಗು ಏಟ್ ವೀಕ್ಸ್ ಅಲ್ಲಿ ಒಂದ್ ಇಷ್ಟಪ್ಪ ಇದ್ರೆ ಅದೇ thirty two weeks, thirty five weeks, thirty six weeks, thirty eight weeks, forty weeks ಒಳಗಡೆ ಒಂದ್ ಇಲ್ಲ ಅಂತಂದ್ರು ಮೂರ್ ಕೆಜಿ, ಮೂರುವರೆ ಕೆಜಿ ಮಕ್ಳು ಸಹ ಡೆಲಿವರಿ ಆಗ್ತಾರೆ ಅಲ್ವಾ. ಸೊ ಅಷ್ಟು ದೊಡ್ಡ ಯೂಟ್ರಸ್ ಆಗುತ್ತೆ ಅಂತಂದ್ರೆ ಬೇರೆ ಪಾರ್ಟ್ಸ್ಗಳ ಮೇಲೆ, ಬೇರೆ ಆರ್ಗನ್ಸ್ಗಳ ಮೇಲೆ ಒಂದ್ ಸ್ವಲ್ಪ ಎಫೆಕ್ಟ್ ಆಗ್ತಿರುತ್ತೆ. ಸೊ ಈ ಟೈಮಲ್ಲಿ ನಮ್ಮ ಹಾರ್ಟ್ ಸಹ ಜಾಸ್ತಿ ಕೆಲಸ ಮಾಡ್ತಾ ಇರುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಿರುತ್ತೆ. ಸೊ ಬ್ಲಡ್ ಪ್ರೆಷರ್ ಸಹ ಈ ಒಂದು ಕೇಸರಿ ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ. ಅಂಡ್ ಹಾರ್ಟ್ ಹೆಲ್ತ್ಗೆ ಒಳ್ಳೇದು. ಅಂಡ್ ಗರ್ಭಕೋಶ ಅಂತ ಏನ್ ಹೇಳ್ತೀವಿ, ಈ ಗರ್ಭಕೋಶಕ್ಕೂ ಸಹ ಒಳ್ಳೇದು. ನಮಗೆ ಈ ಟೈಮಲ್ಲಿ ಹಾರ್ಮೋನಲ್ ಚೇಂಜಸ್ ಅಂತ ಆಗಿರುತ್ತೆ ಅಲ್ಲ, ಮೂಡ್ ಸ್ವಿಂಗ್ಸ್ ಇರುತ್ತೆ, hormonal changes, periods complete miss ಆಗಿರುತ್ತೆ ಥ್ರೂ ಔಟ್ ಪ್ರೆಗ್ನೆನ್ಸಿ ಪೀರಿಯಡ್ ಅಲ್ಲಿ. ಸೊ ಆ ಎಲ್ಲ ಒಂದು ಹಾರ್ಮೋನಲ್ ಚೇಂಜಸ್ ಇಶ್ಯೂಸ್ನ ಈ ಕೇಸರಿ ಕುಡಿಯೋದ್ರಿಂದ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನಮಗೆ ಯಾವುದೇ ರೀತಿ ಕ್ರಾಂಪಿಂಗ್ಸ್, ಪ್ರೆಗ್ನೆನ್ಸಿ ಟೈಮಲ್ಲಿ ಕ್ರಾಂಪಿಂಗು, ಕಾಲು ನೋವು, ಕಾಲು ಹಿಡ್ಕೊಳ್ಳೋದು, ಅದಾದ್ಮೇಲೆ ಬಾಡಿ ಪೇನ್ಸ್ಗಳಂತೆ ಇದೆಲ್ಲ it's completely normal. So ಈ ಒಂದು ಕೇಸರಿ ಕುಡಿಯೋದ್ರಿಂದ ಇದೆಲ್ಲಾನು ಬ್ಯಾಲೆನ್ಸ್ ಮಾಡುತ್ತೆ ನಮ್ಮ ಒಂದು ಹೆಲ್ತ್ನ, ಒಂದು ಒಂದು ಹೆಣ್ಣಿನ ಹೆಲ್ತ್ನ, ಒಂದು ಗರ್ಭಕೋಶದ ರಿಲೇಟೆಡ್ ಏನೇನಿರುತ್ತೆ, ಮೂಡ್ ಸ್ವಿಂಗ್ಸ್ ಇರ್ಬೋದು, ಕ್ರಾಂಪಿಂಗ್ ಇರ್ಬೋದು, ಆ್ಯಂಡ್ ತಳ ಹೊಟ್ಟೆ ನೋವು ಬರುತ್ತೆ ನಮಗೆ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ. ಸೊ ಅದೂ ಸಹ ಈ ಕೇಸರಿ ಕುಡಿಯೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇನ್ನು ಕೆಲವರಿಗೆ ಸ್ಪಾಟಿಂಗ್ ಆಗ್ತಾ ಇರುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಅದು ಸಹ ಈ ಕೇಸರಿ ಕುಡಿಯೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ಏನು ಅಂತಂದ್ರೆ, ಕೇಸರಿ ಕುಡಿಯೋದ್ರಿಂದ ಪ್ರೆಗ್ನೆಂಟ್ ಲೇಡೀಸ್ ಸಿಕ್ಸ್ ಮಂತ್ಸ್ ಆದಮೇಲೆ, ಅಂತಂದ್ರೆ ಸಿಕ್ಸ್ ಮಂತ್ಸ್ ಶುರು ಆದಾಗಿಂದ ನಮಗೆ ನಮ್ಮ ಯೂಟ್ರೆಸ್ನ ಡೆಲಿವರಿ ಟೈಮ್ಗೆ ಪ್ರಿಪೇರ್ ಮಾಡ್ತಾ ಇರುತ್ತೆ ಈ ಕೇಸರಿ ಅನ್ನೋದು. ಈ ಕೇಸರಿ ಈ ಕೇಸರಿನ ನಾವು ಸಿಕ್ಸ್ ಮಂತ್ಸ್ ಫೈವ್ ಕಂಪ್ಲೀಟ್ ಆದ್ಮೇಲೆ ಸಿಕ್ಸ್ ಮಂತ್ಸ್ ಇಂದಾನೆ ಕುಡಿಬೇಕಾಗುತ್ತೆ. ಕೆಲವರು ಮಗು ವೈಟ್ ಆಗುತ್ತೆ ಅಂತ ಫಸ್ಟ್ ಇಂದಾನೆ, ಅಂತಂದ್ರೆ ಫಸ್ಟ್ ಟ್ರೈಮಿಸ್ಟರ್ ಇಂದಾನೆ ಕೆಲವರು ಕುಡಿಯೋದಕ್ಕೆ ಪ್ಲಾನ್ ಮಾಡಿರ್ತಾರೆ, ಅಥವಾ ಯಾರೋ ಒಬ್ರು ಸಜೆಷನ್ ಸಹ ಮಾಡ್ಬಿಟ್ಟಿರ್ತಾರೆ. ದಯವಿಟ್ಟು ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ಇದನ್ನ ಎಕ್ಸೆಸ್ ಈ ಹೀಟ್ ಅಂತಾನು ಹೇಳ್ತಾರೆ, ತುಂಬಾ ಹೀಟ್ ಆಗುತ್ತೆ ಬಾಡಿ, ಅದಕ್ಕೋಸ್ಕರ. ಸೊ ಎಕ್ಸೆಸ್ ಹೀಟ್ ಆಗ್ಲೇಬಾರ್ದು ಪ್ರೆಗ್ನೆನ್ಸಿ ಟೈಮಲ್ಲಿ. First three months to five months ವರೆಗೂ ನಿಮಗೆ ಈ ಕೇಸರಿ ಬೇಡವೇ ಬೇಡ, ಸಿಕ್ಸ್ ಮಂತ್ಸ್ ಇಂದಾನೆ ತಗೊಳ್ಳಿ. ತುಂಬಾ ಎಕ್ಸೆಸ್ ಹೀಟ್ ಆದ್ರೂ ಸಹ ಮಿಸ್ಕ್ಯಾರೇಜ್ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಫಸ್ಟ್ ಟ್ರೈಮಿಸ್ಟರ್ ಅಲ್ಲಿ ನಿಮಗೆ ಇದು ಬೇಡ. ಸೊ ನಿಮಗೆ ಬೇಕಾಗಿರೋದು ಈ ಕೇಸರಿ ಅನ್ನೋದು ನೆಕ್ಸ್ಟ್ ಈ ಒಂದು ಫಿಫ್ತ್ ಕಂಪ್ಲೀಟ್ ಆದ್ಮೇಲೆ ಸಿಕ್ಸ್ ಮಂತ್ಸ್ ಇಂದ ತಗೊಳ್ಳಿ. ಹೇಗೆ ಸೆಲೆಕ್ಟ್ ಮಾಡಬೇಕು ಅಂತಂದ್ರೆ, ನಾನು ಇದನ್ನ ತರಿಸ್ಕೊಂಡಿರೋದು ಕಾಶ್ಮೀರಿಂದ. ನಿಮಗೆ ಕೇಸರಿ ಅನ್ನೋದು ತುಂಬಾ ಈ ರೆಡ್ ಕಲರು, ಯೆಲ್ಲೋ ಕಲರ್ ಎಲ್ಲ ಬರಲ್ಲ. It's very light in colour ಇರುತ್ತೆ. ಎಸ್, ನೀವು ನೋಡ್ತಾ ಇರ್ಬೋದು. ಹಾ, ಈ ರೀತಿ ಇರುತ್ತೆ. ತುಂಬಾ ಗಾಢ ರೆಡ್ ಇದ್ರೆ ಅದು ಕಂಪ್ಲೀಟ್ಲಿ ಫೇಕ್ ಕಲರ್ ಕಟ್ಟಿರ್ತಾರೆ ಅಂತ ಅನ್ಕೊಳ್ಳಿ. ಅಂಡ್ ಇನ್ನೊಂದೇನು ಅಂತಂದ್ರೆ, ನೀವು ಕೇಸರಿನ ಪರ್ಚೇಸ್ ಮಾಡ್ಬೇಕಂದ್ರೆ ಲೂಸ್ ಅಂತೂ ಪರ್ಚೇಸ್ ಮಾಡಕ್ಕೆ ಹೋಗ್ಬೇಡಿ. ಈ ರೀತಿ ಕಂಪ್ಲೀಟ್ ಒಂದು ಪ್ಯಾಕ್ಡ್ ಆಗಿ ಬಂದಿರಬೇಕು, ಸೀಲ್ ಆಗಿರ್ಬೇಕು, ಅದರಲ್ಲಿ F S S I mark ಇರಬೇಕು. ಅದೆಲ್ಲಾನು ಇದ್ರೆ ಮಾತ್ರ ನಿಮ್ಗೆ ಅದು ಒಂದು ಕ್ವಾಲಿಟಿ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಕೆಲವರು ಹಾಲ್ಗೆ ಹಾಕಿದ ತಕ್ಷಣ ಅದು ಫುಲ್ಲು ಯೆಲ್ಲೋ ಕಲರ್ ಬಿಟ್ಬಿಡುತ್ತೆ, ಅದೇ ಒರಿಜಿನಲ್ ಕೇಸರಿ ಅಂತ ಅನ್ಕೊಂಡಿರ್ತಾರೆ. ಆ ರೀತಿ ಎಲ್ಲ ಏನೂ ಇಲ್ಲ. ಆಕ್ಚುಲಿ ರಿಯಲ್ ಕೇಸರಿ, ಯಾವುದೇ ಕಲಬೆರಿಕೆ ಇಲ್ದಿರುವಂತಹ ಕೇಸರಿ ಯಾವ ರೀತಿ ಹಾಲ್ಗೆ ಹಾಕಿದಾಗ ಆಗುತ್ತೆ ಅಂತಂದ್ರೆ, ಹಾಲ್ ಹಾಲಲ್ಲಿ ನೀವು ಒಂದು ಹತ್ತರಿಂದ, ನಾನು ಕಂಪ್ಲೀಟ್ ಡೀಟೇಲ್ ಆಗಿ ನೀವು ವಿಡಿಯೋ ನೋಡಿದ್ರೆ ನಾನು ಹೇಗೆ ಅದು ಕಲರ್ ಬಿಡುತ್ತೆ ಅಂತಾನೂ ಸಹ ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ಕೇಸರಿ ಹಾಕಿದ ತಕ್ಷಣ ಯಾವ ಒಂದು ನೀವು ಹಾಲು ಹಾಕಿರ್ತೀರಾ ಅಂತ ಅನ್ಕೊಳ್ಳಿ, ಆ ಹಾಲೇನಾದ್ರೂ ಹಾಕಿದ ತಕ್ಷಣ ಅಥವಾ ಹಾಕಿದ ಒಂದು ಎರಡು ನಿಮಿಷಕ್ಕೆ ಮೂರು ನಿಮಿಷಕ್ಕೆ ಫುಲ್ಲು ಯೆಲ್ಲೋ ಕಲರ್ ಆಗ್ತಿದೆ ಅಂತಂದ್ರೆ ಅದು ಫೇಕ್ ಅಂತ ಕೇಸರಿ ಅಂತ ಅನ್ಕೊಳ್ಳಿ. ಯಾವ ಕೇಸರಿನೂ ಸಹ ತುಂಬಾ ಕಲರ್ ಬಿಡೋದಿಲ್ಲ. ಆಬ್ವಿಯಸ್ಲಿ ಈ ಕೇಸರಿ ತುಂಬಾ ರೇಟ್ ಜಾಸ್ತಿ ಇರುತ್ತೆ. ಇಷ್ಟ್ ಇಷ್ಟು ಗ್ರಾಮ್ಗೆನೆ, ಇದು ಎಷ್ಟು ಗ್ರಾಮ್ ಇದೆ ಗೊತ್ತಾ? ಒಂದು ನಿಮಿಷ, ನೆಟ್ ವೇಟ್ ಒನ್ ಗ್ರಾಮ್ಗೆನೆ ಎಷ್ಟು ಪ್ರೈಸ್ ಇದೆ ಅಂತಂದ್ರೆ ಫೋರ್ ಹಂಡ್ರೆಡ್ ಸಮಥಿಂಗ್ ಚೇಂಜ್ ಇದೆ. ಸೊ ಒಂದು ಗ್ರಾಮ್ಗೆನೆ ಅಷ್ಟು ಇದೆ ಅಂದ್ರೆ ಆಬ್ವಿಯಸ್ಲಿ ಕಲಬೆರಿಕೆ ಮಾಡೇ ಮಾಡ್ತಾರೆ. ದಯವಿಟ್ಟು ಲೂಸ್ಗಳನ್ನ ತಗೊಳಕ್ ಹೋಗ್ಬೇಡಿ. ಅಂಡ್ ಕಲರ್ ಕಟ್ಟಿರುವಂತಹ ಒಂದು ತುಂಬಾ ಗಾಢ ಇರುತ್ತೆ, ಅದರಲ್ಲಿ ಯೆಲ್ಲೋ ಕಲರ್ ಸ್ಟ್ಯಾಂಡ್ ಕಾಣ್ತಿದೆ, ವೈಟ್ ಕಲರ್ ಸ್ಟ್ಯಾಂಡ್ ಕಾಣ್ತಿದೆ ಅಂತಂದ್ರೆ ಅದನ್ನ ನೀವು ಪರ್ಚೇಸ್ ಮಾಡಕ್ಕೆ ಹೋಗ್ಬೇಡಿ. ಇನ್ನು ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ, ಅದಿತಿಗೂ ನಾನು ಇಲ್ಲೇನೆ ಕಾಶ್ಮೀರಿಂದಾನೇ ತರಿಸ್ಕೊಂಡಿದ್ದು. ಅಂಡ್ ಇಲ್ಲೂ ಈಗ ಸೆಕೆಂಡ್ ಪ್ರೆಗ್ನೆನ್ಸಿಗೂ ಸಹ ನಾನು ಕಾಶ್ಮೀರಿಂದಾನೇ ತರಿಸ್ಕೊಂಡಿರೋದು. ಈ ಕೇಸರಿ ಟೇಸ್ಟ್ ಲೈಕ್ ಇದಕ್ಕೆ ಯಾವುದೇ ರೀತಿ ಟೇಸ್ಟ್ ಇರೋದಿಲ್ಲ. ನೀವು ಬಾಯಿಗೆ ಹಾಕೊಂಡಿದ ತಕ್ಷಣ ಒಂದ್ ಸ್ವಲ್ಪ ಕಹಿ ಕಹಿ ಅಂತ ಅನ್ಸುತ್ತೆ. ಯಾವಾಗ ಬಾಯಿಗೆ ಬಾಯಿಗೆ ಹಾಕೋಬೇಕು ಅಂತಂದ್ರೆ ನಾವು ಆ ಹಾಲಲ್ಲಿ ಮಿಕ್ಸ್ ಮಾಡ್ತಾ ಲಾಸ್ಟಲ್ಲಿ ಹಾಲು ಕುಡಿತೀವಲ್ಲ, ಸೊ ಹಾಲು ಕುಡ್ದಾದ್ಮೇಲೆ ನಿಮ್ಗೆ ಸ್ಟ್ಯಾಂಡ್ಗಳು ಸಿಗುತ್ತೆ. ಅದನ್ನ ಬಾಯಿಗೆ ಹಾಕೊಂಡಾಗ ಕಹಿ ಇರಬೇಕು, ಯಾವುದೇ ರೀತಿ ಸ್ವೀಟ್ ಅದ್ರಲ್ಲಿ ಏನಾದ್ರು ಸಕ್ಕರೆ ನೆನೆಸಿ ಏನೇನೋ ಮಾಡಿರ್ತಾರೆ. ಕಲಬೆರಕೆ ಅಂತಂದ್ರೆ ಕೇಳಬೇಕಾ, ಎಲ್ಲಾ ವಿಷಯದಲ್ಲೂ ಕಲಬೆರಕೆ ಆಗಿರುತ್ತೆ. ಸೊ ಅದನ್ನು ಸಹ ಇಂಪಾರ್ಟೆಂಟ್ ಆಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದೆಲ್ಲಾನು ಈ ಕೇಸರಿ ಬಗ್ಗೆ ಒಂದು ಇನ್ಫಾರ್ಮೇಶನ್. ಅಂಡ್ ಇನ್ನೊಂದೇನು ಅಂತಂದ್ರೆ ಪ್ರೆಗ್ನೆಂಟ್ ಇನ್ನೇನು ಡೆಲಿವರಿ ಆದ್ಮೇಲೆ ನಾವು ಕೇಸರಿನೇ ಕುಡಿಬಾರ್ದ, ಆ ರೀತಿ ಎಲ್ಲ ಏನೂ ಇಲ್ಲ. ಇದು ಮಕ್ಳಿಗೂ ಒಳ್ಳೇದು, ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ, ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಬ್ರೆಸ್ಟ್ ಫೀಡಿಂಗ್ ಮಾಮೀಸ್ಗೂ ಒಳ್ಳೇದು. ಯಾಕಂತಂದ್ರೆ ಮಗು ಆದ್ಮೇಲೆ ನಮ್ಮ ಗರ್ಭಕೋಶ ನಾರ್ಮಲ್ ಸೈಜ್ಗೆ ಹೋಗ್ಬೇಕು, ರಿಕವರ್ ಆಗ್ಬೇಕಲ್ಲ, ಆ ಟೈಮ್ಗೂ ಈ ಕೇಸರಿ ಅನ್ನೋದು ತುಂಬಾ ಒಳ್ಳೇದಾಗುತ್ತೆ. Night time is the best time ನಿಮ್ಗೆ ಕೇಸರಿ ಕುಡಿಯೋದಕ್ಕೆ. ಸೊ ತುಂಬಾ ಒಂದು ಕಡಿಮೆ ಮಿನಿಮಲ್ ಒಂದು ಗ್ರಾಮ್ ಆಫ್ ಕೇಸರಿ ನಮಗೆ ಥ್ರೂ ಔಟ್ ಪ್ರೆಗ್ನೆನ್ಸಿ ಒಂದು ಸಿಕ್ಸ್ ಮಂತ್ಸ್ ಇಂದ ನೈನ್ ಮಂತ್ಸ್ ವರ್ಗು ನಾವು ಯೂಸ್ ಮಾಡ್ಬೋದು. ಒಳ್ಳೇದು, ಮಗು ವೈಟ್ ಆಗುತ್ತೆ ಅನ್ನೋ ಮಿತ್ತಿದ್ರೆ ದಯವಿಟ್ಟು ಅದನ್ನ ತಲೆಯಿಂದ ತೆಗ್ದಾಕಿ. ಮಗು ವೈಟ್ ಆಗೋದಕ್ಕೂ ಕೇಸರಿ ಕುಡಿಯೋದಕ್ಕೂ ಏನು ಮ್ಯಾಟರೇ ಅಲ್ಲ, ಅದು ಅದು ಏನು ರಿಲೇಷನ್ನೇ ಇಲ್ಲ. ಮಗು ವೈಟು ಕಲರ್ ಅದೆಲ್ಲಾನು ನೀವು ಎಕ್ಸ್ಪೆಕ್ಟ್ ಮಾಡಬೇಕು. ಅಥವಾ ನೀವು ಅದಕ್ಕೂ ಏನ್ ರಿಲೇಷನ್ ಅಪ್ಪ, ಮಗು ವೈಟ್ಗೆ ಏನನ್ನ ನಾವು ಕನೆಕ್ಟ್ ಮಾಡ್ಕೋಬಹುದು ಅಂತಂದ್ರೆ ನಿಮ್ಮ ಜೀನ್ಸ್ ಅಂತಂದ್ರೆ ನಿಮ್ಮ ಒಂದು ಅನುವಂಶೀಯಕವಾಗಿ ಅದು ಬರೋದು, ಹೆರಿಡೇಟರಿಯಿಂದಾನೇ ಮಕ್ಕಳ ವೈಟ್ ಕಲರ್ ಅಂದ್ರೆ ಅಪ್ಪ ಅಮ್ಮ ಹೇಗಿರ್ತಾರೆ ಅದೇ ಡಿಪೆಂಡ್ ಆಗುತ್ತೆ. ಸೊ ಕೇಸರಿಯಿಂದ ಕಲರ್ ಎಲ್ಲ ಬರಲ್ಲ. ನೀವು ಅದ್ ಆ ಮಿತ್ತಲ್ಲಿ ಕೇಸರಿ ಕುಡಿತಿದ್ದೀರಾ ಅಂತಂದ್ರೆ you can't expect a white baby. So ಹೇ ಬನ್ನಿ, ಹೇಗೆ ಕೇಸರಿ ಹಾಲನ್ನ ಪ್ರಿಪೇರ್ ಮಾಡಬೇಕು, ಅದರಲ್ಲಿ ಏನೇನು ಮಿಸ್ಟೇಕ್ ಮಾಡಬಾರ್ದು ಅಂತ ನೋಡೋಣ. ಮೊದಲಿಗೆ ಹಾಲನ್ನು ಬಿಸಿ ಮಾಡ್ಕೊಳ್ಳಿ. ಕೆಲವರು ಏನು ಮಾಡ್ತಾರೆ ಅಂತಂದರೆ ಹಾಲ್ಗೇನೆ ಕೇಸರಿ ಹಾಕಿ ಕುದಿಸ್ತಾರೆ. ಆ ರೀತಿ ಮಾಡಬಾರ್ದು. ಹಾಲು ಚೆನ್ನಾಗಿ ಬಿಸಿ ಮಾಡಿರುವಂತಹ ಹಾಲು ಕುದಿಸ್ಕೊಂಡಿರ್ತೀವಲ್ಲ, ಸೊ ಅಂತಹ ಹಾಲನ್ನ ನಾವು ಯಾವ ಗ್ಲಾಸ್ಗೆ ಹಾಕ್ಕೊಳ್ಬೇಕು ಅನ್ನೋದು ನಮ್ಗೆ ಗೊತ್ತಿರುತ್ತಲ್ಲ. ನಮ್ಮ ಒಂದು ಪ್ರಪೋರ್ಷನ್ನು, ಕ್ವಾಂಟಿಟಿ, ಇಷ್ಟು ಹಾಲು ನಾನು ಕುಡಿಬೋದು ಊಟ ಮಾಡಿದ್ಮೇಲೆ ಅಂತ ನಮಗೆ ಗೊತ್ತಿರುತ್ತಲ್ಲ, ಅಂತಹ ಗ್ಲಾಸ್ಗೆ ನೀವು ಹಾಲನ್ನು ಹಾಕ್ಕೊಳ್ಬೇಕಾಗತ್ತೆ. ಕೆಲವರು ಹಾಲಿಗೆ ವುಮೆನ್ ಹಾರ್ಲಿಕ್ಸು, ಬೇರೆ ಹಾರ್ಲಿಕ್ಸು ಅಥವಾ ಬೇರೆ ಪೌಡರ್ಸ್ನೆಲ್ಲ ಯೂಸ್ ಮಾಡ್ತಾರೆ. ಬಟ್ ಕೇಸರಿ ಹಾಕ್ಕೊಂಡು ಕುಡಿಯುವಾಗ ನೀವು ಬರೀ ಹಾಲಿಗೆ ಕೇಸರಿ ಹಾಕ್ಕೊಂಡು ಕುಡಿದ್ರೆ ಸ್ವಲ್ಪ ಎಫೆಕ್ಟಿವ್ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಇರಬೇಕಾಗತ್ತೆ ಕೇಸರಿ. ತುಂಬ ರೆಡ್ ಕಲರು ಇರಬಾರ್ದು ಆ್ಯಂಡ್ ತುಂಬ ಪೇಲು ಇರಬಾರ್ದು. ಈ ರೀತಿ ಮೈಲ್ಡ್ ಕಲರಲ್ಲಿದ್ದರೆ ಅದು ಒರಿಜಿನಲ್ ಕೇಸರಿ. ಆ್ಯಂಡ್ ಕಲರ್ ಎಷ್ಟು ಬಿಡುತ್ತೆ ಅಂತ ಸಾಕಷ್ಟು ಪ್ರಶ್ನೆ ಇರುತ್ತೆ ಅಲ್ವಾ. ಸೊ ಕಲರ್ ಎಷ್ಟು ಬಿಡುತ್ತೆ ಅಂತ ನಾನು ಇವತ್ತು ತೋರಿಸ್ತೀನಿ. ಇದು ಕಾಶ್ಮೀರಿಂದ ತರಿಸಿರುವಂತಹ ಒರಿಜಿನಲ್ ಕೇಸರಿ. ಪ್ರತಿದಿನ ನಾಲ್ಕರಿಂದ ಐದು ಸ್ಟ್ರ್ಯಾಂಡ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದು ಎಕ್ಸೆಸ್ ಹೀಟ್ ಆಗಿರೋದ್ರಿಂದ ತುಂಬ ಹಾಕೊಂಡ್ರೂ ಏನೂ ಬೆನಿಫಿಟ್ಸ್ ಇರೋದಿಲ್ಲ. ಈ ರೀತಿ ಹಾಕ್ಕೊಂಡು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಡಬೇಕಾಗತ್ತೆ ಹಾಲನ್ನ. ನೀವು ನೋಡ್ಬೋದು ಕೇಸರಿ ಹಾಕಿರುವ ಜಾಗದಲ್ಲಿ ಅಲ್ಲಲ್ಲಿ ಸೈಡ್ ಸೈಡಲ್ಲೆಲ್ಲ ಯೆಲ್ಲೋ ಕಲರ್ ಅಂತಂದರೆ ಕೇಸರಿಯ ಒಂದು ಘಮ ಅಂತ ಏನು ಹೇಳ್ತೀವಿ, ಅದರ ಒಂದು ಪ್ರಾಪರ್ಟೀಸ್, ಕ್ವಾಲಿಟೀಸ್ ಎಲ್ಲ ಹಾಲಲ್ಲಿ ಮಿಕ್ಸ್ ಆಗ್ತಾ ಹೋಗುತ್ತೆ. ಈಗ ನಾವು ಮಿಕ್ಸ್ ಮಾಡ್ಬೋದು. ಇದಕ್ಕೆ ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಂಡು ಕುಡಿಯೋರು ಕುಡಿಬೋದು. ಬಟ್ ನನಗೆ ಹಸಿ ಹಾಲು ಅಂತಂದರೆ ಬರೀ ಹಾಲಿಗೆ ಕೇಸರಿ ಹಾಕ್ಕೊಂಡು ಕುಡಿದ್ರೆ ಇಷ್ಟ ಆಗುತ್ತೆ. ನನಗೇನು ಸಕ್ಕರೆನೇ ಬೇಕು ಬೆಲ್ಲನೇ ಬೇಕು ಅಂತ ಏನಿಲ್ಲ. ಬೇರೆ ಟೈಮಲ್ಲಾದರೆ ನಾನು ಬೆಲ್ಲ ಹಾಕ್ಕೊಂಡು ಕುಡಿತೀನಿ. ಬಟ್ ಕೇಸರಿ ಕುಡಿಯುವಾಗ ಕೇಸರಿ ಎಫೆಕ್ಟ್ ಜಾಸ್ತಿ ಇರಬೇಕಲ್ವ, ಸೊ ಅದರ ಒಂದು ಘಮ, ಅದರ ಒಂದು ಘಮಲು ಹೋಗಬೇಕು ಬಾಡಿಗೆ ಅಂತ ನಾನು ಬರೀ ಕೇಸರಿನೇ ಕುಡಿತೀನಿ. ತುಂಬ ಚೆನ್ನಾಗಿರುತ್ತೆ ಕೇಸರಿ. ಇಷ್ಟೇ, ಹೆಚ್ಚಿಗೆ ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ಇದ್ರ ಇದಕ್ಕೆ ಕೆಲವರು ಡ್ರೈ ಫ್ರೂಟ್ಸ್ ಪೌಡರ್ ಮೇಲ್ಗಡೆ ಬಾದಾಮಿನ ಹಾಕ್ಕೊಂಡು ಕುಡಿತಾರೆ, ಆ ರೀತಿಯೂ ಕುಡಿಬೋದು. ಎವ್ರಿಥಿಂಗ್ is depends on ನಮ್ಮ ಕಂಫರ್ಟ್, ನಮಗೆ ಯಾವ ರೀತಿ ಇಷ್ಟ ಇರುತ್ತೋ ಆ ರೀತಿ ಕುಡಿಬೋದು. ಇದು ನೈಟ್ ಟೈಮ್ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಕುಡಿದು ಮಲ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಇಷ್ಟೇ ಕಲರ್ ಬರೋದು ಒರಿಜಿನಲ್ ಕೇಸರಿ. ತುಂಬ ಯೆಲ್ಲೋ ಕಲರ್ ಬರ್ತಿದೆ ಅಂತಂದರೆ ಅದು ಫೇಕ್ ಅಂತ. ಸೊ ಈ ಕೇಸರಿ ಹಾಲು ಹೇಗೆ ಮಾಡೋದು ಅಂತ ನೀವು ತಿಳ್ಕೊಂಡ್ರಿ, ಬೆನಿಫಿಟ್ ಸಹ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಕೇಸರಿ ಹಾಲಿಂದ ಮಕ್ಕಳು ವೈಟ್ ಆಗೋದಿಲ್ಲ. ಗರ್ಭಕೋಶಕ್ಕೆ ಕೇಸರಿ ಒಳ್ಳೆಯದ್ರಿಂದ ಹಿಂದಿನ ಕಾಲದವರು ಐದು ತಿಂಗಳಿಂದ ಕೇಸರಿ ಕುಡಿಬೇಕು ಅಂತ ಒಂದು ನಿಯಮ ಮಾಡಿದ್ದಾರೆ. ಸೊ ಅದನ್ನು ನಾವು ಈಗಲೂ ಪಾಲಿಸ್ತಾ ಇದ್ದೀವಿ. ಸೊ ನೀವು ಪಾಲಿಸಿ ನಿಮ್ಮ ಮಗುಗೆ ಅಂತಂದರೆ ನಿಮ್ಮ ಗರ್ಭಕೋಶಕ್ಕೆ ಒಳ್ಳೇದಾದರೆ ನಿಮ್ಮ ಮಗುಗೂ ಒಳ್ಳೇದಾಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ರೈಟ್ ಅವೇ ಮಾಡ್ಕೊಳ್ಳಿ. Bye, thanks for watching.